ಹಾಯ್ ಎಲ್ಲರೂ ನಮಸ್ಕಾರ, welcome back to my channel. ಇದು ಊರಲ್ಲಿ day 2 vlog ಆಗಿರುತ್ತೆ. ನನ್ನ ಪಾಪುಗೆ ಮತ್ತೆ ಜ್ವರ ಬಂದಿತ್ತು. ನೈಟು ಫುಲ್ ನಿದ್ದೆನೇ ಮಾಡಿಲ್ಲ ರಾತ್ರಿ ಎಲ್ಲ. ಮೊನ್ನೆ ಎಲ್ಲ ಬೆಂಗಳೂರಲ್ಲಿ ತೋರಿಸಿದ್ದು, ಹುಷಾರಾಗಿದ್ಲು. ಮತ್ತು ಬಿಸಿಲಿತ್ತಲ್ವ, ಬಿಸಿಲಲ್ಲಿ ಬೆಂಗಳೂರಿಂದ ಊರಿಗೆ ಬಂದ್ವಿ. ಅದಕ್ಕೆ ಏನೋ ಮತ್ತೆ ಜ್ವರ ಸ್ಟಾರ್ಟ್ ಆಗಿದೆ. ಫುಲ್ಲು ನೈಟ್ ಟೈಮ್ ಬರುತ್ತೆ, ಹಗ್ಲೊತ್ತೆಲ್ಲ ಚೆನ್ನಾಗೇ ಇರ್ತಾಳೆ, ನೈಟ್ ಟೈಮ್ ಬರ್ತಾಯಿದೆ. ಸೊ ಹಾಸ್ಪಿಟಲ್ಗೆ ಹೋಗೋಣ ಕರ್ಕೊಂಡು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಬಸ್ ಫೆಸಿಲಿಟೀಸ್ ಇಲ್ಲ ಅಷ್ಟೊಂದು, ಅದಕ್ಕೆ ಆಟೋದಲ್ಲೇ, ಆಟೋನೇ ಮಾತಾಡಿಕೊಂಡು ಆಟೋದಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ಫುಲ್ಲು ಡಲ್ ಆಗಿಬಿಟ್ಟಿದ್ದಾಳೆ ಪಾಪು, ಕಣ್ಣೆಲ್ಲ ಒಂಥರ ಆಗಿಬಿಟ್ಟಿದೆ. ನೈಟೆಲ್ಲ ನಿದ್ದೆ ಮಾಡಿಲ್ಲ, ಒಂಥರ ಕ್ರ್ಯಾಂಕಿ ಥರ ಆಡ್ತಾಳೆ. ಯಾರ ಹತ್ರನೂ ಹೋಗಲ್ಲ, ನಾನೇ ಬೇಕು, ನನ್ನ ಜೊತೆನೇ ಇರಬೇಕು ಅಂತ ಹೇಳ್ಬಿಟ್ಟು ತುಂಬ ಅಳ್ತಾಳೆ. ಇನ್ನು ಅದಕ್ಕೆ ಸರಿ ತೋರಿಸೋಣ, ಯಾಕೆ ಮತ್ತು ಜ್ವರ ಮಿಡ್ ನೈಟಲ್ಲಿ ಬರ್ತಿದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಇನ್ನು ತೋರಿಸ್ಕೊಂಡು ರಿಟರ್ನ್ ಇನ್ನು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಏನು ಮಾಡ್ತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಒಂಥರ ಮೈಂಡೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ನನಗಂತೂ ಅದೇ ವಿಷಯದಲ್ಲಿ ಹಂಗೆ ಆಗಿಬಿಟ್ಟಿದೆ, ಯಾಕೆ ಹಿಂಗೆ ಆಗ್ತಾಯಿತ್ತೋ ಗೊತ್ತಾಗ್ತಿಲ್ಲ. ಮತ್ತು ಹಾಸ್ಪಿಟಲಲ್ಲಿ ತುಂಬಾ ಸಿರಪ್ ಕೊಟ್ಟಿದ್ದರು, ಮೂರು ಥರದ್ದು, ಅದನ್ನು ಹಾಕ್ಬಿಟ್ಟು ಮಲ್ಕೊಂಡ್ಳು ಪಾಪ. ಬಂದಿದ್ದ ತಕ್ಷಣ ಇನ್ನು ಮತ್ತೆ ಎದ್ಬಿಟ್ಟು ಇನ್ನು ಸಿರಪ್ಪುಗಳೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಾರ್ಮಲಾಗೇ ಇರ್ತಾಳೆ, ಸ್ವಲ್ಪ ಹುಷಾರಿಲ್ಲ ಅನ್ನೋ ಥರ ಏನಿಲ್ಲ, ಆಟ ಆಡಿಕೊಂಡು ಆ್ಯಕ್ಟಿವಾಗೇ ಇರ್ತಾಳೆ. ಬಟ್ ಮೈಯೆಲ್ಲ ತುಂಬ ಬಿಸಿಯಾಗಿರುತ್ತೆ, ಮುಟ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸುಡ್ತಾ ಇರುತ್ತೆ. ಮತ್ತು ನನ್ನ ಹತ್ರನೇ ಇರಬೇಕು ಅಂತೇಳಿ ಯಾರ ಹತ್ರನೂ ಹೋಗಲ್ಲ. ನನ್ನ ಬೇರೆ ಯಾರಾದರೂ ಎತ್ಕೊಂಡ್ರೆ ಸಾಕು ಜೋರಾಗಿ ಅಳ್ತಾಳೆ. ಇನ್ನು ಜ್ವರ ಬಂದಿದೆ ಅಲ್ವಾ, ಸ್ವಲ್ಪ ಭಯ ಆಗಿಬಿಟ್ಟಿದೆ ಅವಳಿಗೆ. ಇನ್ನು ಅದು ಇದು ಅಂತೇಳಿ ಮತ್ತು ಪಾಪ ಮಧ್ಯಾಹ್ನ ಸಿರಪ್ ಹಾಕ್ಬಿಟ್ಟು ಮಲಗಿಸಿ ಇನ್ನು ನಾನು ಸ್ನಾನ ಮಾಡಿಕೊಂಡೆ. ನಮ್ಮಪ್ಪ ಎಲ್ಲ ಜೇನು ಕಿತ್ಕೊಂಡ್ಬಂದಿದ್ರು, ನ್ಯಾಚುರಲ್ ಜೇನು ಇದು. ಜೇನುತುಪ್ಪ ಅವಳಿಗೂ ಸ್ವಲ್ಪ ನಾಕ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡೆ, ತುಂಬಾ ಚೆನ್ನಾಗಿತ್ತು. ಇನ್ನು ಪಾಪು ಕೂಡ ಎದ್ಬಿಟ್ಟು ಫುಲ್ಲು ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿದೆ, ನೋಡೋಕ್ಕಾಗ್ತಾಯಿಲ್ಲ. ಇನ್ನು ಸಂಜೆ ಆಗಿತ್ತು, ಅವ್ರ ಅಕ್ಕ ಬಂದಿದ್ಲು, ಆಟ ಆಡ್ಕೊತ ಇದ್ದಾಳೆ ಅಕ್ಕನ ಜೊತೆ. ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ, ಬಟ್ ಮೈಯೆಲ್ಲ ಒಂಥರ ಸುಸ್ತಾಗಿರೋ ಥರ, ಮುಖ ಎಲ್ಲ ಒಂಥರ ಆಗಿರುತ್ತೆ, ನೋಡೋಕ್ಕಾಗಲ್ಲ ಪಾಪ ಅದ್ವಿನ. ಇನ್ನು ನಮ್ಮಮ್ಮ ಮುದ್ದೆ ಮತ್ತು ಸೋರೆಕಾಯಿ ಸಾಂಬಾರು ಮಾಡಿದರು. ಇನ್ನು ಪಾಪು ಕೂಡ ಊಟ ಮಾಡಿ ಮಲ್ಕೊಂಡ್ಳು. ಇನ್ನು ನೈಟ್ ನೋಡಬೇಕು, ಅದೇ ಥರ ಜ್ವರ ಬಂದರೆ ಮತ್ತೆ ಬೇರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಇದಾಗಿತ್ತು vlog. Thank you for watching.